ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಆಫ್ಟರ್ ಲಾಂಗ್ ಟೈಮು ನಾನು ಒಂದು ಲಾಂಗ್ ವಿಡಿಯೋ ಹಾಕ್ತಾಯಿದ್ದೀನಿ. ಲಾಂಗ್ ಟೈಮ್ ಅಂದರೆ ಏನು ತಿಂಗಳುಗಳೇನು ಹಾಗಿಲ್ಲ, ಒಂದು 2 or 3 weeks ಆಗಿರ್ಬೋದು. ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೆ. ಬ್ಯುಸಿ ಅಂತ ಹೇಳಿದ್ರೆ ತುಂಬ ಬ್ಯುಸಿ ಅಂತಲೂ ಏನಿಲ್ಲ, ಬ್ಯುಸಿ ಇರೋರಿಗೆ ಅದು ಬ್ಯುಸಿ ಇರ್ಬೋದು. ನಾನು ಬ್ಯುಸಿನೂ ಹೌದು, ಫ್ರೀ ಕೂಡ ಹೌದು. ಆ ರೀತಿ ನಾನು ಫ್ರೀ ಮಾಡಿಕೊಂಡ್ರೆ ಫ್ರೀ ಆಗಿರ್ತೀನಿ, ಬ್ಯುಸಿ ಅಂತ ನಿಂತ್ಕೊಂಡ್ರೆ ಬ್ಯುಸಿ ಆಗಿರ್ತೀನಿ. ಆ ರೀತಿ ನಾನು ಎರಡು ಥರನೂ ಇದೆ ನನ್ನ ಲೈಫಲ್ಲಿ. ಗೌರಿ ಹಬ್ಬದ ವ್ಲಾಗ್ ಲಾಸ್ಟ್ ವ್ಲಾಗ್ ಆಗಿತ್ತು. ಅದಾದಮೇಲೆ ನಾನು ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಅಂತ ಹೋಗ್ತಾ ಇದ್ದೆ. ಸೊ ಬ್ಯುಸಿ ಆಗಿದ್ದೆ, ಅತ್ತೆ ಬೇರೆ ಇರಲಿಲ್ಲ. ಇನ್ನು ಅತ್ತೆ ಊರಿಂದ ಬಂದಮೇಲೆ ನೆಕ್ಸ್ಟ್ ಡೇನೆ ನಂದು ಡ್ಯಾನ್ಸ್ ಇತ್ತು. ಸೊ ಆ ಡ್ಯಾನ್ಸಲ್ಲಿ ಬ್ಯುಸಿ ಇದ್ದೆ. ಅದಾದಮೇಲೆ ವಂಶಿ ಕೂಡ ಬ್ಯಾಕ್ ಟು ಬ್ಯಾಕ್ ಒಂದಲ್ಲ ಒಂದು ಅವಳಿಗೆ ಪ್ರಾಬ್ಲಮ್ ಆಗ್ತಾನೆ ಇತ್ತು. ಒಂದು ವಾರ ಎಲ್ಲ ಶೀತ ಆದರೆ ಒಂದು ವಾರ ಎಲ್ಲ ಏನಂತಾರೆ ಜ್ವರ ಬರ್ತಾಯಿತ್ತು, ಇನ್ನೊಂದು ವಾರ ಎಲ್ಲ ಇನ್ನೊಂದು ನೋವು ಬರ್ತಾಯಿತ್ತು. ಈಗ ಇತ್ತೀಚೆಗೆ ಒಂದು 4-5 ಡೇಸಿಂದ ಅವಳಿಗೆ ಕಿವಿ ಸೋರ್ತಾ ಇದೆ. ನನಗೂ ಕೂಡ ಒಂದು 2 ವೀಕ್ಸಿಂದ ಕಿವಿ ಕೂಡ ಬ್ಲಾಕ್ ಆಗಿಬಿಟ್ಟಿದೆ. ಸೊ ಈ ರೀತಿ ಪ್ರಾಬ್ಲಮ್ಮು, ಹೆಲ್ತ್ ಇಶ್ಯೂ ಆಗಿಬಿಟ್ಟಿದೆ ಮನೇಲಿ ಎಲ್ರಿಗೂ. ಆಲ್ಮೋಸ್ಟ್ ಒಂದು ಚಿಕ್ಕ ಪ್ರಾಬ್ಲಮ್ ಆದರೂ ಇದ್ದೇ ಇದೆ ಹೆಲ್ತ್ ಇಶ್ಯೂ ಅಂತ. ಇದ್ರ ನಡುವೆ ಮನೆಯಲ್ಲಿ ಮಾಮೂಲಿ ಆ್ಯಸ್ ಯೂಶುವಲ್ ಕೆಲಸ, ಮಗು ಇದೆ ಅಂದರೆ ಮಗು ಕೆಲಸ. ಇದ್ರ ನಡುವೆ ನಾನು ವೀಡಿಯೋಸ್ ಏನು ಹಾಕೋದಕ್ಕಾಗಲಿಲ್ಲ. ಸೊ ನಾನೇನು ಆಲ್ರೆಡಿ ಡ್ಯಾನ್ಸ್ ವಿಡಿಯೋಸು ಅಥವಾ ಗಣೇಶನ್ ಕೂರ್ಸಿದ ಹತ್ರ ಹಾಡಿದ ಡ್ಯಾನ್ಸು, ಈ ಥರ ಒಂದು ಮಿನಿ ವ್ಲಾಗ್ ಥರ ಡ್ಯಾನ್ಸ್ ವಿಡಿಯೋಸು, ಈ ರೀತಿ ಅಷ್ಟೇ ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಅದು ಡೈಲಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಒಂದಿನ ಬಿಟ್ಟು ಅಥವಾ ಒಂದೆರಡು ದಿನ 3 ದಿನ ಬಿಟ್ಟು ಈ ರೀತಿ ಅಪ್ಲೋಡ್ ಮಾಡಿದೆ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ನನ್ನ ಯೂಟ್ಯೂಬ್ ಜರ್ನಿಗೆ ನಿಮ್ಮೆಲ್ಲರ ಸಪೋರ್ಟ್ ಖಂಡಿತವಾಗ್ಲೂ ಬೇಕು. ಪ್ಲೀಸ್ ನನ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಹಾಗೆ ಹಳೆ ವಿಡಿಯೋಸ್ನ ನೋಡಿ ನಿಮ್ಗೇನಾದ್ರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸರಿ ಬನ್ನಿ, ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾನೇನಾದರೂ ಫಾಸ್ಟಾಗಿ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೇನಾದರೂ ಅನ್ಸಿದ್ರೆ ಪ್ಲೀಸ್ ಕ್ಷಮೆ ಇರಲಿ. ನಾನು ಆ್ಯಕ್ಚುಲಿ ರೆಕಾರ್ಡಿಂಗ್ ಮಾಡಬೇಕಾದ್ರೆ ಫಾಸ್ಟಾಗೆ ಮಾತಾಡ್ತಾ ಇದ್ದೀನಿ, ಯಾಕಂದರೆ ಹಳೆ ವ್ಲಾಗ್ಗಳಲ್ಲೆಲ್ಲ ನಾನು ಮಾತಾಡಿರೋದನ್ನ ನಾನೇ ಕೇಳೋದಕ್ಕೆ ಆಗ್ತಿರ್ಲಿಲ್ಲ. ಯಾಕಂದರೆ ತುಂಬ ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ, ತುಂಬ ಒಂಥರ ಬೋರಿಂಗಾಗಿ ಮಾತಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇತ್ತು. ಸೊ ನನಗೆ ವಿಡಿಯೋ ನೋಡೋದಕ್ಕೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ, ಸ್ಕಿಪ್ ಮಾಡ್ತಾ ಇದ್ದೆ. ಹಾಗೆ ಇನ್ಮೇಲೆ ಸ್ವಲ್ಪ ಫಾಸ್ಟಾಗಿ ಮಾತಾಡಿದಾಗ ನಿಮಗೂ ಹಾಗೆ ಕಂಟಿನ್ಯೂ ಮಾಡೋಣ ಕೇಳಿಸ್ಕೊಳ್ಳೋದಕ್ಕೆ ಅಂತ ಅನ್ಸ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ವಾಯ್ಸ್ನ ಮಾತಾಡೋದನ್ನ ಫಾಸ್ಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ನನ್ನ ಮಾತಾಡ್ತಿರೋದು ಇಷ್ಟ ಆದರೆ ಓಕೆ ಅನ್ಸಿದ್ರೆ ಒಂದು ಲೈಕ್ ಮೂಲಕ ತಿಳಿಸಿ ಅಥವಾ ಕಾಮೆಂಟಲ್ಲಿ ತಿಳಿಸಿ. ಇಲ್ಲ ನೀವು ಸ್ಲೋಗೆ ಮಾತಾಡಿ, ಮುಂಚೆ ಯಾವ ರೀತಿ ಮಾತಾಡ್ತಿದ್ರೆ ಅದೇ ರೀತಿ ಅಂದರೂ ಅದನ್ನು ಕೂಡ ಕಾಮೆಂಟಲ್ಲಿ ತಿಳಿಸಿ. ಏನೇ ಇತ್ತಂದ್ರೂ ನಾನು ಎಲ್ಲೇ ಮಿಸ್ಟೇಕ್ ಮಾಡಿದ್ರು ಕಾಮೆಂಟಲ್ಲಿ ತಿಳಿಸಿ, ನಾನು ಎಲ್ರಿಗೂ ರಿಪ್ಲೈ ಮಾಡ್ತೀನಿ. ಹಾಗೆ ಆ ಒಂದು ತಪ್ಪನ್ನ ತಿದ್ಕೊತೀನಿ, ನೆಕ್ಸ್ಟ್ ಅದನ್ನ ರಿಪೀಟ್ ಮಾಡೋದಿಲ್ಲ ಅಂತ ಹೇಳ್ತೀನಿ. ಹಾಗೆ ಇದು ನನ್ನ ಶುಕ್ರವಾರದ ವ್ಲಾಗು. ಬೆಳಿಗ್ಗೆ ಒಂದು 3 ಗಂಟೆಗೆ, ಬೆಳಗಿನ ಜಾವ 3 ಗಂಟೆಗೆ ಪಾಪು ವಂಶಿಕಾ ಎದ್ಬಿಟ್ಲು. ಇನ್ನು ಆಲ್ಮೋಸ್ಟ್ 1 ಅವರ್ ಟ್ರೈ ಮಾಡಿದ್ವಿ ನಾನು ನಮ್ಮತ್ತೆ ಮಲಗ್ಸೋದಿಕ್ಕೆ, ಅವಳು ಮಲ್ಕೊಂಡ್ಲೇ ಇಲ್ಲ. ಹಾಗಾಗಿ ಏನು ಮಾಡಿದೆ, ಸದ್ಯಕ್ಕೆ ಹಾಲಿತ್ತು ನೈಟು, ಹಾಲು ಬಿಸಿ ಮಾಡಿಬಿಟ್ಟು ಸ್ವಲ್ಪ ಫ್ರೂಟ್ಸ್ ಎಲ್ಲ ಹಾಕಿ ಸ್ಮೂತಿ ಥರ ಮಾಡಿ ಕುಡಿಸ್ಬಿಟ್ಟು ಅವಳಿಗೆ ಮಲಗಿಸ್ದೆ 5 ಗಂಟೆ ಹಂಗೆ. 5 ಗಂಟೆಗೆ ಇನ್ನೇನು ನಂಗೆ ನಿದ್ದೆ ಬರಲಿಲ್ಲ, ಇವಾಗ ಶುಕ್ರವಾರ ಬೇರೆ ವಾರ ಎಲ್ಲ ಮಾಡಬೇಕಲ್ಲ, ಬೆಳಗಿನ ಜಾವನೇ ಮಾಡೋಣ ಈ ಸಲ ಅಂತ ಹೇಳ್ಬಿಟ್ಟು ಪಟ್ಟಂತ 5 ಗಂಟೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಆಲ್ಮೋಸ್ಟ್ 6, 6:30ಗೆಲ್ಲ ನಾನು ಪೂಜೆ ಕೆಲಸ ಎಲ್ಲ ಮುಗಿಸ್ದೆ. ಅಷ್ಟರಲ್ಲಿ ಮಾವನು ಕೂಡ ಎದ್ರು. ನಮಗೆ ರೂಮು ಸ್ವಲ್ಪ ಕೊರತೆ ಇರೋದ್ರಿಂದ ಮಾವ ಹಾಲಲ್ಲೇ ಮಲ್ಕೊತಾರೆ, ದೇವ್ರ ಮನೆಯೂ ಕೂಡ ಹಾಲಲ್ಲೇ ಇದೆ. ಹಾಗಾಗಿ ಅವರು ಎದ್ದಳವರೆಗೂ ಪೂಜೆ ಮಾಡಲಿಲ್ಲ, ಅಷ್ಟರಲ್ಲಿ ಎದ್ಬಿಟ್ರು ಅವರು. ಅದಾದ್ಮೇಲೆ ನಾನು ಸ್ನಾನ ಬೇರೆ ಆಗಿದ್ದೆ, ಮೈಲ್ಗೆ ಕೆಲಸ ಎಲ್ಲ ಮಾಡಂಗಿಲ್ಲ, ಪೊರಕೆ ಎಲ್ಲ ಇಟ್ಕೊಳ್ಳೋದು ಆ ಥರ. ಹಾಗಾಗಿ ಅತ್ತೆನೇ ನನಗೆ ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಟ್ರು. ಸೊ ಹಾಗಾಗಿ ಪೂಜೆ ಮಾಡೋದಕ್ಕೆ ಬೇಗ ಈಸಿ ಆಯಿತು. ನಾನು 5 ಗಂಟೆಗೆ ಸ್ನಾನಕ್ಕೆ ಹೋಗಿ 5:30 ಹಂಗೆ ನಾನು ಪೂಜೆ ಸಾಮಾನೆಲ್ಲ ತೊಳೆದು ನಾನೆಲ್ಲ ರೆಡಿ ಮಾಡೋಷ್ಟರಲ್ಲೇನೆ ಸ್ವಲ್ಪ ಅದಾದಮೇಲೆ ಪೂಜೆ ರೂಮ್ ಏನಿದೆ ಸ್ವಲ್ಪ ಫೋಟೋಸ್ನೆಲ್ಲ ಕೂಡ ರಿಮೂವ್ ಮಾಡಿಬಿಟ್ಟೆ. ಚಿಕ್ಕ ಚಿಕ್ಕ ಫೋಟೋಸು, ಭಿನ್ನ ಆಗಿರೋ ಫೋಟೋಸ್ನೆಲ್ಲ ರಿಮೂವ್ ಮಾಡಿ ನೀಟಾಗಿ ಕ್ಲೀನ್ ಮಾಡೋಷ್ಟರಲ್ಲಿ ಪೂಜೆ ಆಗಷ್ಟರಲ್ಲಿ ಕರೆಕ್ಟಾಗಿ 8 ಗಂಟೆ ಆಯಿತು. ಅಷ್ಟು ಲೇಟ್ ಆಯಿತು ನನಗೆ. ನಾನು ಅನ್ಕೊಂಡಿದ್ದು ವಿತಿನ್ 1 ಅವರ್ ಒಳಗಡೆ ಮುಗಿಸೋಣ ಅಂತ, ಬಟ್ ಒಂದು ಕೆಲಸ ನಾವು ಕೈ ಹಾಕ್ತಲ್ಗಲೇ ಗೊತ್ತಾಗುತ್ತೆ ಅದು ಎಷ್ಟು ಟೈಮ್ ಹಿಡಿಯುತ್ತೆ ಅಂತ. ಯೂಶುವಲ್ ಆಗಿ 1 ಅವರ್ 1.5 ಅವರ್ ಆಗ್ತಿದ್ದಿತ್ತು, ಈ ಸಲ ಸ್ವಲ್ಪ ಜಾಸ್ತಿನೇ ಟೈಮ್ ತಗೊಂತು. ಅದ್ರಲ್ಲೂ ಫಸ್ಟ್ ಟೈಮ್ ಬೆಳಗ್ಗೆನೆ ಪೂಜೆ ಮಾಡಿರೋದು ಅಂತ ಹೇಳಿದ್ರೆ 4 ವರ್ಷದಲ್ಲಿ ಹಬ್ಬದ ಟೈಮಲ್ಲಿ, ಈಗ ಲಕ್ಷ್ಮಿ ಹಬ್ಬದ ಟೈಮಲ್ಲೆಲ್ಲ ಬೇಗನೆ ಪೂಜೆ ಮಾಡ್ಬೋದು. ಅವಾಗ ಹಬ್ಬದ ಟೈಮ್ ಅಲ್ವಾ, ಸೊ ಎಲ್ಲರೂ ಬೇಗ ಎದ್ದೇಳ್ತಾರೆ, ಮತ್ತೆ ನಮಗೆ ಪೂಜೆ ಮಾಡೋದಕ್ಕೆ ಟೈಮ್ ಕೊಡ್ತಾರೆ. ಬಟ್ ಯೂಶುವಲ್ ಡೇಸಲ್ಲಿ ನಮ್ಗೆ ಬೇಗ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ. ಮಾವ ಹಾಲಲ್ಲಿ ಮಲಗಿರ್ತಾರೆ, ಅವ್ರನ್ನ ಎಬ್ರಿಸ್ಬೇಕು, ಡಿಸ್ಟರ್ಬ್ ಮಾಡಬೇಕು, ಅದೆಲ್ಲ ಇಲ್ಲ. 12 ಗಂಟೆ ಒಳಗಡೆ ಪೂಜೆ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ನಿಧಾನವಾಗಿ ಮಾಡ್ಕೊತೀವಿ. ಬಟ್ ಇವತ್ತು ಗೊತ್ತಿಲ್ಲ ನನಗೆ ಇದ್ದಕ್ಕಿದ್ದಂಗೆ ಮನ್ಸಿಗೆ ಬಂದಿದ್ದು, ಪೂಜೆ ಮಾಡೋಣ ಇವತ್ತು ಬೇಗನೆ ಅಂತ ಹೇಳ್ಬಿಟ್ಟು ಪೂಜೆ ಮುಗಿಸ್ದೆ. ಅದೇನೋ ಇಡೀ ದಿನ ಒಂದು ಗುಡ್ ವೈಬ್ ಇತ್ತು, ಒಳ್ಳೆ ಪಾಸಿಟಿವ್ ಇತ್ತು ಒಂಥರ ಬೆಳಗ್ಗೆ ಬೆಳಗ್ಗೆ ಪೂಜೆ ಸ್ನಾನ ಎಲ್ಲ ಮಾಡ್ಕೊಳ್ಳೋದ್ರಿಂದ. ಆ್ಯಕ್ಚುಲಿ ನಮ್ಮ ಮನೇಲೂ ಎಲ್ರಿಗೂ ಸಪ್ರೇಟ್ ರೂಮ್ ಇದ್ದಿದ್ರೆ ನಾನು ಯೂಶಲಿ 4-5 ಗಂಟೆಗೇನೆ ಎದ್ದು ಪೂಜೆ ಮಾಡ್ಬೋದಿತ್ತು. ಸ್ವಲ್ಪ ರೂಮ್ ಕೊರತೆಯಿಂದ ಲೇಟಾಗಿ ಆಗುತ್ತೆ. ಬಟ್ ನಾವು ಲೇಟಾಗಿ ಮಾಡೋದ್ರಿಂದ ದೇವ್ರೇನು ಮುನ್ಸ್ಕೊಳ್ಳೋದಿಲ್ಲ, ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಅವರು ಪೂಜೆ ಮಾಡ್ಬೋದು ಅಂತ ಹೇಳ್ತೀನಿ. ಇನ್ನು ಪೂಜೆ ಎಲ್ಲ ಆದ್ಮೇಲೆ, ಸ್ನಾನ ಎಲ್ಲ ಆದ್ಮೇಲೆ ಮಡಿ ಮೈಲ್ಗೆ ಅಂತ ಎಲ್ಲ ಇರುತ್ತೆ. ಮೈಲ್ಗೆ ಕೆಲಸ ಎಲ್ಲ ಮಾಡಬಾರ್ದು ಅಂದ್ರೆ ಬಟ್ಟೆ ತೊಳೆಯೋದಾಗಿರ್ಬೋದು, ಬಚ್ಚಲು ತೊಳೆಯೋದಾಗಿರ್ಬೋದು, ಈ ರೀತಿ ಕೆಲಸ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ಅನಿವಾರ್ಯ, ಇವಾಗ ಬಟ್ಟೆ ವಾಶ್ ಮಾಡಲೇಬೇಕು ನಾನು ಮೈಲ್ಗೆ ಬಟ್ಟೆಗಳನ್ನ. ಹಾಗಾಗಿ ಪೂಜೆ ಮುಗ್ದಿದೆ ಅಲ್ವಾ, ಸೊ ನಾನು ಬೇರೆ ಕೆಲಸ ಏನಿದೆ ಅದನ್ನ ಮಾಡ್ಕೊಂಡೆ. ಸಂಜೆ ಪೂಜೆ ನಾನು ಮಾಡೋದಕ್ಕೆ ಹೋಗೋದಿಲ್ಲ, ನಾನು ಆಲ್ರೆಡಿ ಬಟ್ಟೆ ಎಲ್ಲ ವಾಶ್ ಮಾಡಿರೋದ್ರಿಂದ. ಇನ್ನು ಅತ್ತೆ ಒಂದ್ಸಲ ಪೂಜೆ ಮಾಡ್ಕೊಂತಾರೆ ಸಂಜೆಗೆ. ಈ ರೀತಿ ಯಾರಾದ್ರೂ ಇಬ್ರು ಇತ್ತಂದ್ರೆ ಹೆಂಗಸರು, ಒಬ್ರಲ್ಲ ಇನ್ನೊಬ್ರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಕೆಲಸ ಮಾಡ್ಕೊಂತ ಹೋಗ್ಬೋದು. ಇನ್ನು ಬೆಳಗಿನ ಜಾವ 3 ಗಂಟೆಗೆ ಎಚ್ಚರ ಆಗಿದ್ರಿಂದ ಅದಾದ್ಮೇಲೆ ಕೆಲಸಗಳು, ಮನೆ ಕೆಲಸ ಅದು ಇದು ಅಂತ ತುಂಬಾನೇ ಟಯರ್ಡ್ ಆಗ್ಬಿಟ್ಟಿದೆ, ನಿದ್ದೆ ಕೂಡ ಬರ್ತಾ ಇತ್ತು. ಹಾಗಾಗಿ ಮತ್ತೆ ಇನ್ನೊಂದ್ಸಲ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆದೆ.
ಇವಾಗ ನಾನು ನಿಮಗೆ ಒಂದು 3 ಟಾಪ್ ತೋರಿಸ್ತೀನಿ, ಅದ್ರ ಜೊತೆ +1 ಇದೊಂದು 4 ಟಾಪು.
ಮೂರೇನಿದೆ ಅದು ಶಾರ್ಟ್ ಕುರ್ತಾಸು, ಇದು ಸ್ವಲ್ಪ ಲಾಂಗ್ ಕುರ್ತಾ ಇದೆ. ಸೊ ಕಾಣಿಸ್ತಿದೆಯಲ್ಲ ನಂಗೆ ಗೊತ್ತಿಲ್ಲ, ಮಂಡಿವರೆಗೆ ಬರತ್ತೆ. ಸೊ ಚೆನ್ನಾಗಿದೆ, ಒಂಥರ ತುಂಬ ಸಾಫ್ಟ್ ಆಗಿದೆ, ನನಗೆ ಇಷ್ಟ ಆಯಿತು, ಕಂಫರ್ಟಬಲ್. ಮತ್ತು ನಮಗೆ ಮನೇಲಿ ಕೆಲಸ ಮಾಡೋರಿಗೆ ಈ ಕ್ಲಾತ್ ನಿಜಕ್ಕೂ ಚೆನ್ನಾಗಿರುತ್ತೆ. ಕಾಫಿ ಏನಾದರೂ ಚೆಲ್ತು ಅಥವಾ ಏನೋ ಒಂದು ಕಲೆ ಆಯಿತು ಅಂದ್ರೂ ಸುಮ್ಮನೆ ನೆನೆಸಿಟ್ರು ಈ ಬಟ್ಟೆ ಇಲ್ಲಿರೋ ಕಲೆ ಸಾರಿ ಏನೇ ಕಲೆ ಇದ್ರೂ ಜಸ್ಟ್ ನೆನೆಸಿಟ್ರೆ ಸಾಕು, ನೀರಲ್ಲೇ ಹೋಗ್ಬಿಡುತ್ತೆ ಕಲೆಗಳೆಲ್ಲ. ಸೊ ಸಾರಿ ನಾನು ಇನ್ನು ಮೂರು ಕುರ್ತಾಸ್ ಇದೆ, ತರ್ತೀನಿ ಇರು, ತೋರಿಸ್ತೀನಿ. ಇದು ಆ್ಯಕ್ಚುಲಿ ಮೂರು ಕುರ್ತಾಸು ಅನ್ಬಾಕ್ಸ್ ಮಾಡಿ ಸ್ವಲ್ಪ ಸ್ಟಿಚ್ ಹಾಕಬೇಕು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ನೋಡಿ ಹೆಂಗೆ ಇಕ್ಕೊಂಡಿದ್ದಾಳೆ ಅಂತ ಅನ್ಬೇಡಿ. ಸೊ ಹೊಸದೇನೆ, ನಾನು ಎಕ್ಸೆಲ್ ಮಾಡಿಬಿಟ್ಟಿದ್ದೀನಿ. ನಾನು ಇತ್ತೀಚೆಗೆ ಬರ್ತಾ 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 ದಪ್ಪ ಆಗ್ತಾಯಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಸೈಜೇ ಇರಲಿ ಅಂತ ಹೇಳ್ಬಿಟ್ಟು ದೊಡ್ಡ ಸೈಜಲ್ಲೇ ಬುಕ್ ಮಾಡ್ಕೊಂಡಿದ್ದೀನಿ. ನೋಡಿದ್ರೆ ಸ್ವಲ್ಪ ಲೂಸ್ ಇತ್ತು, ಸೊ ಹಾಗಾಗಿ ಸ್ಟಿಚ್ ಹಾಕೋಬೇಕು. ನೋಡಿ ಹೊಸದೇ, ಇದೊಂದು ವೈಟ್ ಮತ್ತು ಒಂಥರ ಪರ್ಪಲ್ ಕಲರಲ್ಲಿ ಡಿಸೈನ್ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ಒಂದು ನಿಮಿಷ ಹಾಕೊಂಡು ಬಂದು ತೋರಿಸ್ತೀನಿ ರೀ. ಹಿಂಗಿದೆ. ನಾನು ಹೇಳಿಲ್ಲ ಸ್ವಲ್ಪ ಲೂಸ್ ಲೂಸು ಅಂತ, ಬಟ್ ಹಿಂಗೆ ಹಾಕ್ಕೊಂಡ್ರು ಓಕೆ, ವೆರಿ ಕಂಫರ್ಟಬಲ್. ಬಟ್ ಇದು ಸ್ವಲ್ಪ ಸ್ಟಿಚ್ ಹಾಕೋಬೇಕು ಹಿಂಗೆ. ನೋಡಿ ಇಷ್ಟೇ ಇರೋದು. ಒಂದು ನಿಮಿಷ, ಹಾಂ ಇವಾಗ ಗೊತ್ತಾಗುತ್ತೆ ನಿಮಗೆ ಇಷ್ಟಿದೆ. ನೈಟ್ ಪ್ಯಾಂಟ್ಗೆ ಅಥವಾ ಈ ಥರ ಪ್ಲಾಜೋ ಪ್ಯಾಂಟ್ಗೆ ಈ ಥರ ಶಾರ್ಟ್ ಕುರ್ತಾಸ್ ಹಾಕ್ಕೊಂಡ್ರೆ ಒಂಥರ ಲುಕ್ ಚೆನ್ನಾಗಿರುತ್ತೆ. ಟಿ ಶರ್ಟ್ ಎಲ್ಲ ಹಾಕೋದಕ್ಕೆ ನನ್ನ ಹಸ್ಬೆಂಡ್ ಬಿಡೋದಿಲ್ಲ, ಹಾಗಾಗಿ ಸ್ವಲ್ಪ ಶಾರ್ಟ್ ಕುರ್ತಾ, ಲಾಂಗು ಬೇಡ, ಫುಲ್ಲು ಶಾರ್ಟು ಬೇಡ, ಮೀಡಿಯಮ್ ಆಗಿರಲಿ ಅಂತ. ಸೊ ಸ್ಲೀವ್ಸ್ ನೋಡಿ ಎಷ್ಟಿದೆ, ಇದು ಅಷ್ಟೇ ನನಗೆ ಲೂಸ್ ಇದೆ. ಇನ್ನು ನೆಕ್ ನೋಡಿ, ನೆಕ್ ಡಿಸೈನ್ ಕೂಡ. ಸೊ ಇನ್ನು ಕತ್ತತ್ರ ನೋಡಿ ಡಿಸೈನ್ ಕೂಡ ಚೆನ್ನಾಗಿದೆ. Next one red, sorry pink ಕಲರಲ್ಲಿದೆ, pink with white ಇದೆ. ಸಾಕು, ಒಂದು ಕುರ್ತಾ ಹಾಕಿ ತೋರಿಸಿದ್ರೆ ಸಾಕಲ್ಲ ನಿಮಗೆ. ಸೊ ಕತ್ತೆಲ್ಲ ಸೇಮ್ ಸೇಮ್ ಡಿಸೈನ್ ಇದೆ, ಬ್ಲ್ಯಾಕ್ ವಿತ್ ವೈಟ್, ಕಾಟನ್ನಲ್ಲಿದೆ.
Same neck design. ನನಗೆ actually night pant, night wears ತುಂಬ ಇಷ್ಟ ಆಗುತ್ತೆ. ಮದುವೆ ಆದಮೇಲೆ ನೈಟಿ ಅಭ್ಯಾಸ ಆಗಿಬಿಟ್ಟು ಈ ಡ್ರೆಸ್ಗಳನ್ನೇ ಬಿಟ್ಬಿಟ್ಟಿದ್ದೆ. ಇತ್ತೀಚೆಗೆ ಎಲ್ಲರೂ ಬೈಯೋದಕ್ಕೆ ಸ್ಟಾರ್ಟ್ ಆಗಿದ್ರು, ಏನೊಳ್ಳೆ ನೈಟಿ ಹಾಕ್ಕೊಂಡಿರ್ತೀಯ ಯಾವಾಗಲೂ ಅಂತ. ಹಾಗಾಗಿ ಮನೆಯಲ್ಲಿ ಡ್ರೆಸ್ಗಳು ಹಾಕ್ಕೊಳ್ಳೋಣ ಸ್ವಲ್ಪ ನಾನು ಅಂತ ಹೇಳ್ಬಿಟ್ಟು ಬುಕ್ ಮಾಡ್ಕೊತಿರೋದಷ್ಟೇ. ಬುಕ್ ಮಾಡಿದಾಗ ಆ ಬಟ್ಟೆಯ ಒಂದು ಕ್ವಾಲಿಟಿ ಬಗ್ಗೆ ನಿಮಗೆ ಶೇರ್ ಮಾಡಿದ್ದೀನಿ.
ನಾನು ಆ್ಯಕ್ಚುಲಿ ಈ ಟಾಪ್ಸ್ನ ಎಲ್ಲಿಂದ ಬೈ ಮಾಡಿರೋದು ಅಂತ ಹೇಳೋದೇ ಮರ್ತೋಗ್ಬಿಟ್ಟೆ. ಈ 4 ಟಾಪ್ಗಳನ್ನ ನಾನು ಬೈ ಮಾಡಿದ್ದು ಮೀಶೋಯಿಂದ. ಅದರಲ್ಲೂ ಆಫರ್ ಬಿಟ್ಟಾಗ ನಾನು ಬುಕ್ ಮಾಡ್ಕೊಂಡಿದ್ದಿದ್ದು. ತುಂಬಾ ಚೆನ್ನಾಗಿದೆ ಡೈಲಿ ಯೂಸ್ಗೆ ಬಟ್ಟೆಗಳೆಲ್ಲ, ಮತ್ತು ನಮಗೆ ನಮ್ಮ ಬಜೆಟಿಗೆ ತಕ್ಕಂಗೆ ಟಾಪ್ಗಳೆಲ್ಲ ಸಿಗುತ್ತೆ. ಮನೇಲಿರೋರ್ಗಲ್ವಾ ಓಕೆ. ನೀವು ಬ್ರ್ಯಾಂಡೆಡ್ ಹಾಕೋದಾದರೆ ಡೈರೆಕ್ಟಾಗಿ ಹೋಗಿ ಬ್ರ್ಯಾಂಡೆಡ್ ನೀವು ತೊಗೋಬೋದು, ಅಥವಾ ಆನ್ಲೈನಲ್ಲೂ ಕೂಡ ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ ಸಿಗುತ್ತೆ. ನಾವು ಮನೆಯಲ್ಲೇ ಕೆಲಸ ಮಾಡೋರಿಗೆಲ್ಲ ಈ ಥರ ರಫ್ ಯೂಸ್ಗೆಲ್ಲ ನಮಗೆ ಈ ಥರ ಕ್ಲಾತ್ಗಳೇ ಓಕೆ ಅಂತ ಅನಿಸುತ್ತೆ. ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ತುಂಬಾ ಕಡಿಮೆಗೆ ಈ 3 ಟಾಪಿಂದ ಒಂದು 500 ರೂಪಾಯಿ ಒಳಗಡೆ ಆಗಿರ್ಬೋದು. ಈ ಒಂದು ಟಾಪ್ ಇವಾಗ ನಾನು ಏನು ಹಾಕೊಂಡಿದ್ದೀನಿ ಇದು 200 ಒಳಗಡೆನೆ ತೊಗೊಂಡಿದ್ದು. ನನಗೆ ಸ್ಟಿಚಿಂಗ್ ಎಲ್ಲ ಹಾಕೋದಕ್ಕೆ ಬರೋದಿಲ್ಲ, ನಾನೇನು ಟೈಲರಿಂಗ್ ಏನೂ ಕಲ್ತಿಲ್ಲ. ಬಟ್ ಸುಮ್ಮನೆ ಟಕ್ ಇಟ್ಕೊಳ್ಳೋದಕ್ಕೆಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಮಿಷಿನ್ ಕೂಡ ಆನ್ಲೈನಲ್ಲೇ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ನಾನು ಡೈಲಿ ಯೂಸ್ ಮಾಡದೇ ಇರೋ ಕಾರಣಕ್ಕೆ ಸ್ವಲ್ಪ ರಿಪೇರಿ ಬಂದ್ಬಿಡ್ತು. ಸ್ಟಿಚ್ ಆಗ್ತಾ ಆಗ್ತಾನೆ ಟ್ರೈ ಮಾಡಿದೆ ಸರಿ ಮಾಡೋದಕ್ಕೆ, ಆಗಲೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಎತ್ತಿಟ್ಟೆ, ಎಷ್ಟಾಗುತ್ತೆ ಅಷ್ಟು ಸ್ಟಿಚ್ ಹಾಕ್ಕೊಂಡು. ಅಂದರೆ ಡೈಲಿ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲನಾದರೂ ಮಿಷಿನ್ನ ನಾವು ವರ್ಕ್ ಮಾಡಬೇಕು. ನಾನು ಮೂಲೆಗೆತ್ತಿ ಇಟ್ಬಿಟ್ಟಿದ್ದೆ, ನಾನು ಏನಿರುತ್ತೆ ಬಟ್ಟೆ ಹೊಲಿಯೋದಿಕ್ಕೆ ಅಂತ ಹೇಳ್ಬಿಟ್ಟು ಯಾವಾಗನ ಟಕ್ ಹಿಡಿಯೋದಕ್ಕೆ ಅಂತ ತೊಗೊತೀನಿ, ಅದು ಸರಿಯಾದ ಟೈಮ್ಗೆ ನಮಗೆ ಕೈ ಕೊಡುತ್ತೆ. ಹಾಗೆ ಸದ್ಯಕ್ಕೆ ನಾನು ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ನನ್ನ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಕಮೆಂಟ್ ಮೂಲಕ ಹಾಗೆ ಒಂದು ಲೈಕ್ ಮೂಲಕ ತಿಳಿಸಿ, ಹಾಗೆ ಸಪೋರ್ಟ್ ಮಾಡೋದ್ರ ಮೂಲಕ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮತ್ತೆ ನಾನು ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you. ಹಾಗೆ ನನ್ನ ಹಳೆ ವ್ಲಾಗ್ಗಳನ್ನ ನೋಡಿ ನನ್ನ ಕನ್ಸಿಡರ್ ಮಾಡ್ಕೊಳ್ಳಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ಸಿಗ್ತೀನಿ. Thank you all, bye bye.